ಡಿ ಕೆ ಶಿವಕುಮಾರ್ಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಟೆಟ್ರಾ ಪ್ಯಾಕಿಂದ ಏನು ಅನುಕೂಲ ಆಗೋದಿಲ್ಲ. ಟೆಟ್ರಾ ಪ್ಯಾಕಿಂದ ಎಕ್ಸ್ಟ್ರಾ ಕಾಸ್ಟ್ ಜಾಸ್ತಿ ಆಗುತ್ತೆ. ಟೆಟ್ರಾ ಪ್ಯಾಕ್ ಮಾಡೋದು ಅಡಿಷ್ನಲ್ ಬರ್ಡನ್. ಈಗ ನಾವು ಟೆಟ್ರಾ ಪ್ಯಾಕ್ ಹಾಕ್ತು ಅಂತ ಅಂತ ಅಂದರೆ ಮೂರು ರೂಪಾಯಿ ಜಾಸ್ತಿ ಮಾಡಬೇಕಾಗುತ್ತೆ. ಅದನ್ನ ಗ್ರಾಹಕರು ಕೊಡಬೇಕಲ್ಲ. ಈಗ ನಾವು ಒಂದು
ಅಂತ ಹೇಳಿ ಆ ಭಾಗದಲ್ಲಿ ಎಲ್ಲರೂ ಸೇರಿ ಅವರನ್ನು ಬಮೂಲ್ನ ನಿರ್ದೇಶನ ಮಾಡಿ ಇವತ್ತು ಬಮೂಲಿನ ಅಧ್ಯಕ್ಷರಾಗಿ ಇವತ್ತು ಪ್ರಥಮ ಬಾರಿಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಬಂದಿರೋದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗಬಾರ್ದು. ಬಮೂಲಿನ ಅಧ್ಯಕ್ಷರಾಗಿ ಇವತ್ತು ನಮ್ಮ ತಾಲೂಕಿಗೆ ಬರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಮತ್ತು ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಇವತ್ತು ಇಲ್ಲ ನಾವು ಈ ರಾಜ್ಯದಲ್ಲಿ ಬಂದಂಥ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಿವಾಳಿ ಆಗ್ತದೆ ಅಂತ ಹೇಳಿ ಪ್ರಧಾನಮಂತ್ರಿಗಳಿಂದ ಹಿಡಿದು ದೇವೇಗೌಡರಿಂದ ಹಿಡಿದು ಕುಮಾರಸ್ವಾಮಿ ಅವರು ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಜನರಿಗೆ ಪ್ರಚಾರಕ್ಕೆ ಹೋದಾಗ ಹೇಳಿರೋದು ನಾವು ನೀವೆಲ್ಲ ನೋಡಿದ್ದೀವಿ.
ಇವತ್ತು ದೊಡ್ಡಬಳ್ಳಾಪುರಕ್ಕೆ ಬಮೂಲ್ ಅಧ್ಯಕ್ಷನಾದ ಮೇಲೆ ಈ ಭಾಗವನ್ನ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ರೈತರು ಮತ್ತು ಸಂಬಂಧಪಟ್ಟಂತ ಮಿಲ್ಕ್ ಯೂನಿಯನ್ನ ಎಲ್ಲ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇಲ್ಲಿಯ ಆಚಾರ ವಿಚಾರಗಳನ್ನ, ಹಾಲು ಉತ್ಪಾದಕರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಸೊ ಈ ಮಧ್ಯದಲ್ಲಿ ತಾವೆಲ್ಲ ನನ್ನನ್ನು ಭೇಟಿ ಮಾಡ್ಲಿಕ್ಕೋಸ್ಕರ ಕಾಯ್ತಾ ಇದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತೇನೆ. ಇವತ್ತೇನು ಬಮೂಲ್ನ ಜವಾಬ್ದಾರಿಯನ್ನ ನಮ್ಮ ಮೂರು ಜಿಲ್ಲೆಯ ನಾಯಕರುಗಳು ಜವಾಬ್ದಾರಿಯನ್ನ ವಹಿಸಿದ ಮೇಲೆ ಸಾಕಷ್ಟು ಸುದೀರ್ಘವಾದಂಥ ಚಿಂತನೆಗಳನ್ನ ಮಾಡ್ತಾ ಅನೇಕ ಸಮಸ್ಯೆಗಳು ರೈತರು ಎದುರಿಸ್ತಾ ಇರ್ತಕ್ಕಂಥದ್ದು, ಹಾಲು ಉತ್ಪಾದಕರು, ವಿಶೇಷವಾಗಿ ಹಾಲು ಉತ್ಪಾದಕರು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಸೊ ಇವತ್ತು ನಾವು ಏನು ಪ್ರತಿನಿತ್ಯ ಹದಿನೆಂಟು ಹದಿನೇಳು ಲಕ್ಷ ಲೀಟರ್ ಹಾಲನ್ನ ನಮ್ಮ ಒಕ್ಕೂಟದಲ್ಲಿ ನಾವು ಪ್ರೊಕ್ಯೂರ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಗುಣಮಟ್ಟದ ಹಾಲಿನ ನಿರ್ವಹಣೆಯನ್ನ ಮಾಡಬೇಕಾದಂಥ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೂ ಇದೆ. ಅದಕ್ಕೆ ರೈತರಿಗೆ ಒಳ್ಳೆ ಬೆಲೆ ಕೊಡಬೇಕಾದಂಥದ್ದು ಕೂಡ ನಮ್ಮ ಮೇಲಿದೆ. ಗ್ರಾಹಕರು ಕೂಡ ಗುಣಮಟ್ಟವನ್ನ ಕಾಪಾಡ್ತಾ ಗ್ರಾಹಕರ ಹಿತವನ್ನು ಕಾಪಾಡಬೇಕಾದಂಥ ಜವಾಬ್ದಾರಿ ಇದೆ. ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ಈ ಒಂದು ಸಹಕಾರ ತತ್ವದಲ್ಲಿ ಬೆಂಗಳೂರು ಹಾಲು ಒಕ್ಕೂಟ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಏನು ಈ ಒಕ್ಕೂಟ ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕೃಷ್ಣಪ್ಪನವರು ಇದನ್ನ ಚಾಲನೆಗೆ ಕೊಟ್ಟರು, ಅವತ್ತಿಂದ ಇವತ್ತಿನವರೆಗೂ ಕೂಡ ಸಾಕಷ್ಟು ಮೈಲುಗಲ್ಲನ್ನ ಹಾಕ್ತಾ ಬಂದಿದೆ. ಸೊ ಇವತ್ತು ವ್ಯವಸ್ಥೆ ಇದೆ, ವ್ಯವಸ್ಥೆಗೆ ತಕ್ಕಂತೆ ಮಾರುಕಟ್ಟೆಯನ್ನ ನಾವು ಕಾಂಪಿಟೇಷನ್ ಜಾಸ್ತಿ ಇದೆ ಮಾರುಕಟ್ಟೆನಲ್ಲೂ ಕೂಡ. ಬೇರೆ ಬೇರೆ ಖಾಸಗಿಯವರು ಮತ್ತು ಹೊರ ರಾಜ್ಯದ ಸಂಸ್ಥೆಗಳು ಕೂಡ ಎಲ್ಲ ಕಡೆ ಮಾರುಕಟ್ಟೆಯನ್ನ ಕ್ಯಾಪ್ಚರ್ ಮಾಡ್ತಾ ಇರೋದ್ರಿಂದ ಏನಾದರೂ ಮಾಡಿ ಗುಣಮಟ್ಟವನ್ನ ಕಾಪಾಡ್ತಾ ರೈತರಿಗೆ ಒಳ್ಳೇದನ್ನು ಮಾಡಬೇಕು, ಜೊತೆಗೆ ಗ್ರಾಹಕರಿಗೂ ಕೂಡ ಒಳ್ಳೇದು ಮಾಡಬೇಕು ಅನ್ನೋಂಥ ಚಿಂತನೆಯಲ್ಲಿ ಇವತ್ತು ನಾನು ದೊಡ್ಡಬಳ್ಳಾಪುರ ಚಿಲ್ಲಿಂಗ್ ಸೆಂಟರ್ಗೆ ಮಾನ್ಯ ವೆಂಕಟರಮಣಪ್ಪನವರು, ರವಿ ಅವರು, ಈ ಭಾಗದ ನಿರ್ದೇಶಕರಾದಂಥ ಆನಂದ್ರವರು, ಅವರು ಕೂಡ ಹಿಂದೆ ನಮ್ಮ ಪಕ್ಷದಲ್ಲೇ ಇದ್ರು. ಕೆ ಎಂ ಎಫ್ಗೆ ಅವರನ್ನು ನಿರ್ದೇಶಕರನ್ನು ಕೂಡ ನಾವು ಮಾಡಿದ್ವಿ. ತದನಂತರದಲ್ಲಿ ಅವರು ಕೂಡ ಈ ಬಾರಿ ಎರಡನೇ ಬಾರಿ ಗೆದ್ದಿದ್ದಾರೆ. ಎಲ್ಲರ ಸಹಕಾರವನ್ನು ಪಡೆದು ಯಾವ ರೀತಿಯಾಗಿ ಪ್ರತಿ ವಿಭಾಗದಲ್ಲೂ ಕೂಡ ಒಂದು ಬದಲಾವಣೆಯನ್ನು ತರ್ಬೋದು ಅಂತಕ್ಕಂಥ ಚಿಂತನೆಗಳನ್ನು ನಾವು ಮಾಡ್ತಾ ಇದ್ದೇವೆ. ನಾನಾದರೂ ಮಾಧ್ಯಮದ ಎಲ್ಲ ಸ್ನೇಹಿತರ ಮುಖಾಂತರ, ನೆರೆದಿರ್ತಕ್ಕಂಥ ಎಲ್ಲರ ಮುಖಾಂತರ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ನಂದಿನಿ ಹಾಲು ಪರಿಶುದ್ಧವಾದಂಥ ಹಾಲು, ನಂದಿನಿ ಹಾಲು ಕಡಿಮೆ ದರದಲ್ಲಿ ಸಿಗ್ತದೆ ಅಂತ ಹೇಳಿ ಯಾರು ಕೂಡ ಜಾಸ್ತಿ ಉಪಯೋಗಿಸೋದಿಲ್ಲ. ಸಾಕಷ್ಟು ದೂರುಗಳನ್ನು ಹೇಳ್ತಾರೆ. ನಾವು ಪ್ರಿಸರ್ವೇಟಿವ್ಸ್ ಹಾಕ್ತು ಅಂತ ಹೇಳಿದ್ರೆ ನಾವು ಸೆಲ್ಫ್ ಲೈಫ್ನ ಜಾಸ್ತಿ ಕೊಡ್ಬೋದು. ನಾವು ಜನರ ಆರೋಗ್ಯದ ದೃಷ್ಟಿಯಿಂದ ಅವತ್ತು ಕೊಟ್ಟ ಸಿಕ್ಕಂತ ಹಾಲನ್ನ ಅವತ್ತೇ ಮಾರುಕಟ್ಟೆಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಈ ದೇಶದಲ್ಲಿ ನಾವು ಇಟ್ಕೊಂಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ನಂದಿನಿ ಇವತ್ತು ಎಲ್ಲ ಕಡೆ ಅವತ್ತು ಸಿಕ್ಕದಂತ ಹಾಲನ್ನ, ಸಂಜೆ ಕಲೆಕ್ಟ್ ಮಾಡಿದಂಥ ಹಾಲನ್ನ ಬೆಳಗ್ಗೆ ಎಲ್ಲ ನಾಗರಿಕರ ಮನೆಗೆ, ಗ್ರಾಹಕರ ಮನೆಗೆ ಕೊಡುವಂತ ವ್ಯವಸ್ಥೆಯನ್ನ ಇಟ್ಕೊಂಡಿದೆ. ಹಾಗಾಗಿ ಒಂದು ಪರಿಶುದ್ಧವಾದಂಥ ಹಾಲನ್ನ ಬಳಸ್ತಕ್ಕಂಥದ್ದಕ್ಕೆ ಎಲ್ಲರೂ ಕೂಡ ಮಾಧ್ಯಮದವರು ಆದಿಯಾಗಿ ಎಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು. ಹೆಚ್ಚು ಹಾಲನ್ನ ಬಳಕೆ ಮಾಡಿ ಬೇರೆ ಹಾಲುಗಳು ನಾವು ಕೂಡ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಕಾಂಪಿಟೇಷನ್ ಅನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ಆದರೆ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯಕರವಾದ ಹಾಲು ಮಕ್ಕಳಿಗೆ ಮತ್ತು ಎಲ್ಲರಿಗೂ ಕೂಡ ಪ್ರೋಟೀನ್ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಸಾಕಷ್ಟು ಉತ್ಪನ್ನಗಳಿದೆ.
ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ಉತ್ಪನ್ನಗಳನ್ನು ನಂದಿನಿ ಪ್ರಾಡಕ್ಟು ಮಾರುಕಟ್ಟೆಗೆ ಬಿಟ್ಟಿದೆ. ಆದರೆ ಇವತ್ತಿನವರೆಗೂ ಕೂಡ ನೂರ ಅರವತ್ತು ಪ್ರಾಡಕ್ಟ್ಗಳಿದೆ ಅಂತ ಹೇಳಿ ಸಾರ್ವಜನಿಕರಿಗೆ ಗೊತ್ತಿಲ್ಲ. ಸೊ ಇದನ್ನ ಪರಿಚಯ ಮಾಡಿಸುವಂತ ಕೆಲಸ ಕೂಡ ಇವತ್ತು ನಮ್ಮೆಲ್ಲರ ಮೇಲೆ ಇದೆ. ರೈತರ ಹಿತ ಕಾಪಾಡಬೇಕು ಅಂತ ಅಂತ ಅಂದ್ರೆ ನಾವು ನಿಮ್ಮೆಲ್ಲರ ಸಹಕಾರ ಬೇಕಾಗ್ತದೆ. ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಇವತ್ತು ನಂದಿನಿ ತುಪ್ಪ ಇವತ್ತು ತಿರುಪತಿಗೆ ನಾವು ಹೆಚ್ಚು ಸಪ್ಲೈಯನ್ನ ಮಾಡ್ತಾ ಇದ್ದೇವೆ, ದೇಶ ವಿದೇಶಗಳಲ್ಲಿ ಸಪ್ಲೈ ಮಾಡ್ತಾ ಇದ್ದೇವೆ. ಸೊ ಯಾರೋ ಕೆಲವರು, ನಾನು ಕಳೆದ ಒಂದು ಒಂದೂವರೆ ತಿಂಗಳಿಂದ ನಾನು ಅಧ್ಯಕ್ಷನಾದ ಮೇಲೆ ಸುದೀರ್ಘವಾಗಿ ಅನೇಕ ಮಾರುಕಟ್ಟೆಯವ್ರ ಜೊತೆ, ವ್ಯಾಪಾರ ವ್ಯಾಪಾರಸ್ಥರ ಜೊತೆ ಮಾತನಾಡಿದ್ದೇನೆ, ಹೋಟೆಲ್ ಅಸೋಸಿಯೇಷನ್ ಅವ್ರ ಜೊತೆ ಮಾತನಾಡಿದ್ದೇನೆ, ನಮ್ಮ ಅಧಿಕಾರಿಗಳ ಹತ್ರ ಮಾತನಾಡಿದ್ದೇನೆ, ಸಾಕಷ್ಟು ವಿಚಾರಗಳನ್ನ ನಾನು ಮಾತನಾಡಿದ್ದೇನೆ. ಮಾತನಾಡುವಂಥ ಸಂದರ್ಭದಲ್ಲಿ ಕಳಪೆ ಗುಣಮಟ್ಟದ ವಸ್ತುಗಳು ಇವತ್ತು ಹಾಲಿಗೆ ಬೆರಕೆಯಾಗಿ ಬೇರೆ ಬೇರೆ ಪದಾರ್ಥಗಳು, ಪನ್ನೀರು ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಪನ್ನೀರನ್ನ ಎಲ್ಲರೂ ಕೂಡ ಇಲ್ಲಿ ನೀವು ಪ್ರತಿನಿತ್ಯ ನೀವು ತಗೊಳ್ತಾ ಇದ್ದೀರಿ, ಬೇರೆ ಬೇರೆ ಕಂಪನಿಗಳಿಗೆ ಸೇರಿ, ಖಾಸಗಿ ಕಂಪನಿಗಳಿಗೆ ಸೇರಿ. ಆದ್ರೆ ಆ ಕಂಪನಿಗಳ ಗುಣಮಟ್ಟ ಇದೆಯಾ, ಬೆಲೆ ಕಮ್ಮಿ ಆಗಿದ ತಕ್ಷಣನೇ ನೀವು ಅದನ್ನ ಆಯ್ಕೆ ಮಾಡ್ಕೊಂಡಿದ್ದೆ ಆಯ್ತು ಅಂತ ಅಂದ್ರೆ ನೀವು ಅದರಿಂದನೇ ಆಸ್ಪತ್ರೆಗೆ ಹಣವನ್ನ ಒದಗಿಸ್ಬೇಕಾಗ್ತದೆ, ಆಸ್ಪತ್ರೆಗೆ ಹೆಚ್ಚೆಚ್ಚು ಹಣವನ್ನ ಖರ್ಚು ಮಾಡ್ಬೇಕಾಗುತ್ತೆ, ಕಾಯಿಲೆಗಳು ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಂದಿನಿ ಆರೋಗ್ಯಕರವಾದಂಥ ಆರೋಗ್ಯದ ದೃಷ್ಟಿಯಿಂದ ಎಲ್ಲರ ಆ, ಉತ್ತಮವಾದಂತಹ ಗುಣಮಟ್ಟವನ್ನ ಕೊಡಬೇಕು ಅಂತ ಹೇಳಿ ಇವತ್ತು ಕೆಲಸ ಮಾಡ್ತಾ ಇದೆ. ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ನೀವೆಲ್ಲರೂ ಕೂಡ ನಂದಿನಿ ಪ್ರಾಡಕ್ಟ್ಗಳನ್ನೇ ಬಳಸಿ ಮಾರುಕಟ್ಟೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕಡೆ ಮಾರುಕಟ್ಟೆ ವಿಸ್ತೃತವಾಗಿ ಹರಡಲಿಕ್ಕೆ ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದೇವೆ. ಅತಿ ಶೀಘ್ರದಲ್ಲೇ ನಾವೆಲ್ಲ ವ್ಯವಸ್ಥೆಯನ್ನ ಅದಕ್ಕೆ ಬೇಕಾದಂತ ಆ ವ್ಯವಸ್ಥೆಗಳನ್ನ ಮಾಡುವಂಥದ್ದು ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿ ಸಂಪೂರ್ಣವಾಗಿ ಇವತ್ತು ನನಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ರೈತರು ಇವತ್ತು ಮೊದಲು ದೊಡ್ಡಬಳ್ಳಾಪುರದಲ್ಲಿ ಬರ್ತಾ ಇದ್ದಂಥ ಹಾಲು ಪ್ರಮಾಣ ಕಡಿಮೆ ಆಗ್ತಾ ಇದೆ, ಕಾರಣ ಅರ್ಬನೈಸೇಷನ್ ಆಗ್ತಾ ಇದೆ. ಸೊ ಹಾಲಿನ ಪ್ರಮಾಣ ಕೂಡ ಜಾಸ್ತಿ ಮಾಡಬೇಕು. ಈಗ ಉದ್ಯೋಗ ನಿರುದ್ಯೋಗ ಸಮಸ್ಯೆ ಸಾಕಷ್ಟು ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಇದೆ. ಆ ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಇವತ್ತು ಹೈನುಗಾರಿಕೆಯಲ್ಲಿ ಅವರು ತೊಡಗಿಸ್ಕೊಂಡಿದ್ದೇ ಆಯ್ತು ಅಂತ ಅಂದ್ರೆ ಬಹುಶಃ ಅವ್ರಿಗೂ ಕೂಡ ಒಂದು ಉದ್ಯೋಗ, ಸ್ವಂತ ಕಾಲ ಮೇಲೆ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ನಾನಾದ್ರೂ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಮತ್ತು ಯುವಕರಿಗೆ ಮತ್ತು ಸ್ವಯಂ ಉದ್ಯೋಗ ಇದು, ಅದರಿಂದ ಹೆಚ್ಚೆಚ್ಚು ಆ ಡೈರಿ ಫಾರ್ಮಿಂಗ್ ಅಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೊಂಡಿದ್ದೇ ಆಯ್ತು ಅಂತ ಅಂದ್ರೆ ನಿಮ್ಮ ಜೀವನ ಸುಖಕರವಾಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಾವು ಇನ್ನ ಹೆಚ್ಚು ಈಗ ಕೇವಲ ಒಂದು ಲಕ್ಷ ಲೀಟರ್ ಹಾಲ್ಗೆ ನಾವು ಬಂದ್ಬಿಟ್ಟಿದ್ದೀವಿ ನಮ್ಮ ಪ್ರತಿದಿನದ ಕಲೆಕ್ಷನ್ಸ್. ಸೊ ಕನಿಷ್ಠ ಇಲ್ಲಿ ಎರಡು ಎರಡೂವರೆ ಲಕ್ಷ ಲೀಟ್ರು, ಮೂರು ಲಕ್ಷ ಲೀಟ್ರು ಹಾಲು ಉತ್ಪತ್ತಿ ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸ್ಲಿಕ್ಕೆ ಎಲ್ಲರ ಜೊತೆ ನಾನು ಮಾತನಾಡ್ತಾ ಇದ್ದೇನೆ. ನಮ್ಮ ಡಿ ಸಿ ಸಿ ಬ್ಯಾಂಕ್, ಜಿಲ್ಲಾ ಕೇಂದ್ರ ಬ್ಯಾಂಕ್ ಏನು ನಮ್ಮ ಬೆಂಗಳೂರು ಬ್ಯಾಂಕ್ ಏನಿದೆ ಆ ಬ್ಯಾಂಕನ್ನು ಕೂಡ ನಾನು ಮನವಿ ಮಾಡಿದ್ದೇನೆ. ಅವರು ಕೂಡ ಸುಮಾರು ಒಂದು ಒಂದು ಮೊದಲು ಒಂದೊಂದು ಲಕ್ಷ ಕೊಡ್ತಾ ಇದ್ರು, ಒಂದು ಲಕ್ಷ ಕೊಡ್ತಾ ಇದ್ರು. ಈಗ ಎರಡು ಲಕ್ಷದವರೆಗೂ ಕೊಡಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಒತ್ತಾಯ ಮಾಡಿದ್ದೇನೆ. ಸುಮಾರು ಎರಡು ಲಕ್ಷ ಸಾಲನ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಇವತ್ತು ರೈತರಿಗೆ ಕೊಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದೇವೆ. ಯಾರು ಮೆಗಾ ಡೈರಿ ಮಾಡ್ತಾರೆ ಅವ್ರಿಗೂ ಕೂಡ ಹದಿನೈದು ಲಕ್ಷದವರೆಗೂ ಕೊಡ್ಲಿಕ್ಕೆ ಅವಕಾಶ ಇದೆ. ಅದನ್ನ ಎಲ್ಲ ಕಡೆ ವ್ಯಾಪಕವಾಗಿ ಪ್ರಚಾರ ಮಾಡಿ ಎಲ್ರಿಗೂ ಕೂಡ ಸಿಗುವಂತ ಕೆಲಸವನ್ನ ಮಾಡಿ, ಯಾರು ಹೊಸದಾಗಿ ಮಾಡ್ತಾರೆ ಮತ್ತು ಎಕ್ಸ್ಪೆನ್ಷನ್ ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಕೊಡುವಂತ ಕೆಲಸವನ್ನ ನಾವು ಮಾಡೋರಿದ್ದೇವೆ. ಅದನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ತಮ್ಮ ಮೂಲಕ ಇವತ್ತು ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಸರ್, ಈಗ ತಾಲೂಕಲ್ಲಿ ಟೆಟ್ರಾಪ್ಯಾಕ್ ಘಟಕಕ್ಕೆ ಬಮೂಲ್ ವತಿಯಿಂದ ಜಮೀನು ಖರೀದಿ ಪ್ರಕ್ರಿಯೆ ಮುಗಿದಿದೆ.
ಆ
ಟೆಟ್ರಾಪ್ಯಾಕ್ ಘಟಕ ಸ್ಥಾಪನೆಗೆ ಬಮೂಲ್ ವತಿಯಿಂದ ಜಮೀನು ಖರೀದಿ ಪ್ರಕ್ರಿಯೆ ಮುಗಿದಿದೆ. ಆದರೆ ಈಗ ಒಂದು ವರ್ಷ ಒಂದು ವರ್ಷ ಒಂದೂವರೆ ವರ್ಷ ಆಯ್ತು ಅದು. ಆದರೆ ಈವರೆಗೂ ಕೂಡ ಕಾಮಗಾರಿ ಆರಂಭ ಆಗಿಲ್ಲ ಸರ್.
ನೋಡಿ, ಟೆಟ್ರಾ ಪ್ಯಾಕ್ ಮಾಡೋ ವಿಚಾರ ಆಗ್ಲಿ, ವಿಸ್ತರಣೆ ಮಾಡೋದಾಗ್ಲಿ, ಏನೇ ಮಾಡಬೇಕು ಅಂದ್ರೆ ಹಾಲಿರ್ಬೇಕು. ಇವತ್ತು ನಮ್ಮಲ್ಲಿ ಒಟ್ಟು ಇಪ್ಪತ್ನಾಲ್ಕು ಲಕ್ಷ ಲೀಟ್ರು ಹಾಲನ್ನ ಶೇಖರಣೆ ಮಾಡಿ ಮಾರುಕಟ್ಟೆಗೆ ಕೊಡ್ಲಿಕ್ಕೆ ನಮಗೆ ಅವಕಾಶ ಇದೆ. ಆದ್ರೆ ನಮ್ಮ ಹತ್ರ ಪ್ರೊಕ್ಯೂರ್ಮೆಂಟ್ ಆಗ್ತಾ ಇರೋದೇ ಕೇವಲ ಇದು ಪೀಕ್ ಅವರ್, ಪೀಕ್ ಟೈಮ್, ಇದು ಮಳೆಗಾಲ. ಮಳೆಗಾಲ ಇದರಿಂದ ಹದಿನೇಳು ಲಕ್ಷ ಹದಿನೆಂಟು ಲಕ್ಷ ಲೀಟರ್ ನಮಗೆ ಪ್ರತಿನಿತ್ಯ ಕಲೆಕ್ಷನ್ ಆಗ್ತಾ ಇದೆ. ಬೇಸಿಗೆ ಸಮ್ಮರ್ ಸೈ ಟೈಮ್ನಲ್ಲಿ ನಮ್ದು ಹದಿನಾಲ್ಕರಿಂದ ಹದಿನೈದು ಲಕ್ಷಕ್ಕೆ ಬರ್ತೀವಿ. ಸೊ ಅಂದ್ರೆ ನಾವು ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ನಾವು ಯುಟಿಲೈಸ್ ಮಾಡ್ಕೊಳ್ಳೋ ಇರ್ತಕ್ಕಂಥ ವ್ಯವಸ್ಥೆಯನ್ನ ಯುಟಿಲೈಸ್ ಮಾಡಲಿಕ್ಕೆ ಅವಕಾಶ ಇದೆ. ಇವತ್ತೇನು ಇಲ್ಲಿ ಕೆ ಡಿ ಬಿನಲ್ಲಿ ಲ್ಯಾಂಡನ್ನ ಇದರಿಂದ ಅಕ್ವೈರ್ ಮಾಡಿದ್ದಾರೆ, ಸುಮಾರು ಹದಿನೈದು ಎಕರೆ ಜಮೀನನ್ನ ನೀವು ನಾವು ತಗೊಂಡಿದ್ದೇವೆ, ನಮ್ಮ ಒಕ್ಕೂಟದಿಂದ ತಗೊಂಡಿದ್ದೇವೆ. ಖಂಡಿತ ಬೇರೆ ರೀತಿನಲ್ಲಿ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾನು ಎಲ್ಲ ಕಡೆ ಭೇಟಿ ಮಾಡಿ ಎಲ್ಲ ಚಿಲ್ಲಿಂಗ್ ಸೆಂಟರ್ಗಳು ಯಾವ ರೀತಿ ನಡೀತಾ ಇದೆ, ಗುಣಮಟ್ಟ ಯಾವ ರೀತಿ ಕಾಪಾಡಬೇಕು, ಪ್ಯಾಕಿಂಗ್ ಸೆಂಟರ್ಗಳು ಯಾವ ರೀತಿ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ರೈತರ ಜೊತೆನೂ ಕೂಡ ನಾನು ಮಾತನಾಡೋನಿದ್ದೇನೆ, ಆ ಸಹಕಾರ ಸಂಘಗಳಿಗೂ ಕೂಡ ಭೇಟಿ ಕೊಡೋನಿದ್ದೇನೆ. ಯಾಕೆ ಅಂತ ಅಂತ ಅಂದ್ರೆ ಗುಣಮಟ್ಟದ ವನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು, ಗ್ರಾಹಕರಿಗೆ ಅದನ್ನ ಗುಣಮಟ್ಟವನ್ನ ತಲುಪಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಪ್ರಾಥಮಿಕ ಜವಾಬ್ದಾರಿ. ಸೊ ಆ ಎಲ್ಲ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಈಗ ನಮಗೆ ಫೋರ್ ಪಾಯಿಂಟ್ ತ್ರೀವರೆಗೂ, four point four, four point ಫೈವ್ವರೆಗೂ ಕೂಡ ಗುಣಮಟ್ಟ ಇರಬೇಕು. ಎಸ್ ಎನ್ ಎಫ್ ಗುಣಮಟ್ಟ, ಫ್ಯಾಟ್ ಕಂಟೆಂಟು ಎಲ್ಲ eight point five, eight point six ಎಲ್ಲ ಬರಬೇಕು. ಈಗ ಅದು ಎಲ್ಲ ಒಂದು ಕಡೆ ಕಡಿಮೆ ಆಗ್ತಾ ಇದೆ. ಸೊ ಸಾಕಷ್ಟು ವಿಚಾರಗಳು ಇದೆ, ಅದನ್ನ ಮುಂದಿನ ದಿನಗಳಲ್ಲಿ ತಮಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಗುಣಮಟ್ಟ ಕಾಪಾಡೋದು ಮತ್ತು ರೈತರ ಹಿತ ಕಾಪಾಡೋದು, ಪ್ಲಾಂಟ್ ಎಲ್ಲಿ ಮಾಡ್ತೀವಿ ಏನ್ ಮಾಡ್ತೀವಿ ಅನ್ನೋದಕ್ಕಿಂತ ಮಾರುಕಟ್ಟೆ ಏನಿದೆ ಅದನ್ನ ಹುಡುಕೊಂಡೋಗಿ ಮಾಡಬೇಕು. ಟೆಟ್ರಾ ಪ್ಯಾಕಿಂದ ಏನು ಅನುಕೂಲ ಆಗೋದಿಲ್ಲ. ಟೆಟ್ರಾ ಪ್ಯಾಕಿಂದ ಎಕ್ಸ್ಟ್ರಾ ಕಾಸ್ಟ್ ಜಾಸ್ತಿ ಆಗುತ್ತೆ. ಟೆಟ್ರಾ ಪ್ಯಾಕ್ ಮಾಡೋದು ಅಡಿಷನಲ್ ಬರ್ಡನ್. ಈಗ ನಾವು ಟೆಟ್ರಾ ಪ್ಯಾಕ್ ಆಗ್ತು ಅಂತ ಅಂತ ಅಂದ್ರೆ ಮೂರು ರೂಪಾಯಿ ಜಾಸ್ತಿ ಮಾಡ್ಬೇಕಾಗುತ್ತೆ. ಅದನ್ನ ಗ್ರಾಹಕರು ಕೊಡ್ಬೇಕಲ್ಲ. ಈಗ ನಾವು ಒಂದು ಪ್ಲಾಸ್ಟಿಕ್ ರಹಿತವಾದಂಥ ಒಂದು ಇದನ್ನ ಮಾಡಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ದೇವೆ. ನಮಗೆ ಅದು ಒಂದು ಪ್ಯಾಕೆಟ್ಗೆ ಕನಿಷ್ಠ ಒಂದೂವರೆಯಿಂದ ಎರಡು ರೂಪಾಯಿ ಜಾಸ್ತಿ ಬೀಳ್ತಾ ಇದೆ. ಅದು ರೈತರು, ಗ್ರಾಹಕರು ಅಬ್ಸರ್ವ್ ಮಾಡ್ತಾರಾ, ಬೆಲೆ ಏರಿಕೆನ ಅಬ್ಸರ್ವ್ ಮಾಡ್ತಾರಾ? ಯಾರ ಮೇಲೆ ಹಾಕ್ಬೇಕು ನಾನು? ಯಾರ ಮೇಲೆ ಹಾಕ್? ಪ್ರತಿನಿತ್ಯ ಲಕ್ಷಾಂತರ ಕವರ್ಗಳು, ಕೋಟಿಗಟ್ಟಲೆ ಕವರ್ಗಳು ಇವತ್ತು ಪ್ಲಾಸ್ಟಿಕ್ ಕವರ್ಗಳು ಹೊರಗಡೆ ಬೀಳ್ತಾ ಇದೆ. ಯಾರಿಗೆ ಅನಾನುಕೂಲ? ಒಂದು ರೈತರಿಗೆ ಪರಿಸರ ಮಾಲಿನ್ಯವನ್ನ ಹಾಳು ಮಾಡ್ತಕ್ಕಂಥದ್ದು, ಅದನ್ನ ಡಿಸ್ಪೋಸ್ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮಲ್ಲಿ ಇಲ್ಲ. ಸೊ ಇದು ಎರಡು ರೂಪಾಯಿ ಜಾಸ್ತಿ ಮಾಡಿ ನಾವು ಹೊಸ ಕವರ್ ಕೊಡ್ತಾ ಇದ್ದೀವಿ ಅಂತ ಅಂದಾಗ ಗ್ರಾಹಕರು ಒಪ್ತಾರ? ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಟ್ರಯಲ್ ಆರ್ಡರ್ ಕೂಡ ಈಗ ಆಗಿದೆ. ಬೆಂಗಳೂರಿನಲ್ಲಿ ಸುಮಾರು ಒಂದು ಹತ್ತು ಒಂದು ದಿನ ಒಂದು ತಿಂಗಳು ಅದನ್ನ ಟ್ರಯಲ್ ಮಾಡಬೇಕು ಅಂತ ಕೆಲವು ಏರಿಯಾಗಳನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಬಹುಶಃ ಸರ್ಕಾರದ ಗಮನಕ್ಕೆ ತಂದು ಅದನ್ನ ಇನ್ನೊಂದು ತಿಂಗಳೊಳಗಡೆನೆ ಅದನ್ನ ಮಾರುಕಟ್ಟೆಗೆ ಕೂಡ ಬಿಡುಗಡೆ ಮಾಡ್ತೀವಿ. ಸೊ ಆ ಟ್ರಯಲ್ ಮಾಡಿದಂಥ ಸಂದರ್ಭದಲ್ಲಿ ಗ್ರಾಹಕರಿಗಿಂದ ಏನು ಫೀಡ್ಬ್ಯಾಕ್ ಬರುತ್ತೆ ಅದನ್ನು ಕೂಡ ಗಮನಕ್ಕೆ ತೆಗೆದುಕೊಂಡು ನಾವು ಕೆಲಸವನ್ನ ಮಾಡ್ಬೇಕಾಗ್ತದೆ.
ಸೊ ಈಗಾಗಲೇ ಶಾಲಾ ಮಕ್ಕಳಿಗೆ ಹಾಲಿನ ಪುಡಿ ವಿತರಣೆ ಮಾಡ್ಲಾಗ್ತಾ ಇದೆ. ಈಗ ಹತ್ತು ಫ್ಲೇವರ್ ಏನ್ ನಂದಿನಿಯ ಏನ್ ಹತ್ತು ಫ್ಲೇವರ್ ಹಾಲಿದೆ, ಸೊ ಆ ಹಾಲನ್ನೇ ನೇರವಾಗಿ ಮಕ್ಕಳಿಗೆ ಕೊಡುವಂತ ಯೋಜನೆ ಸಕ್ಸಸ್ ಆಗುತ್ತಾ ಸರ್?
ಈಗಾಗ್ಲಡಿ ನಾವು ಹಾಲಿನ ಪೌಡರ್ ಕೊಡ್ತಾ ಇದ್ದೀವಿ. ಕ್ಷೀರಭಾಗ್ಯ ಯೋಜನೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮ್ಮ ಹಿಂದಿನ ಅವಧಿನಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಆ ಯೋಜನೆಯನ್ನ ಪ್ರಾರಂಭ ಮಾಡಿದ, ಹದಿಮೂರು ಹದಿನಾಲ್ಕರಲ್ಲಿ ನಾವು ಯೋಜನೆಯನ್ನ ಪ್ರಾರಂಭ ಮಾಡಿದ್ವಿ. ಪೌಡ್ರು ಕೊಡ್ತಾ ಇರೋದ್ರಿಂದ ಅದಕ್ಕೆ ಬೇರೆ ಮಿಲ್ಲೆಟ್ಸ್ ಕೂಡ ಆ್ಯಡ್ ಮಾಡಿ ಈಗ ನಮ್ಮ ಸರ್ಕಾರ ಹೊಸ್ ಹೊಸದಾಗಿ ಕಾರ್ಯಯೋಜನೆಯನ್ನ ರೂಪಿಸಿದೆ. ನಾವು ಮಕ್ಕಳಿಗೆ ಬೆಂಗಳೂರು ಒಕ್ಕೂಟದ ವ್ಯಾಪ್ತಿನಲ್ಲಿ ಫ್ಲೇವರ್ಡ್ ಮಿಲ್ಕ್ ಅನ್ನ ಕೊಡಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನ ನಮ್ಮ ಬೋರ್ಡ್ನಲ್ಲಿ ನಾವು ಇಟ್ಕೊಂಡಿದ್ದೇವೆ. ನಾನು ಮೊನ್ನೆ ತಾನೇ ಮಾನ್ಯ ಸಚಿವರಾದಂಥ ಮಧು ಬಂಗಾರಪ್ಪನವ್ರಿಗೆ, ಪ್ರಾಥಮಿಕ ಶಿಕ್ಷಣ ಸಚಿವರಾದಂಥವ್ರಿಗೆ ಅವ್ರಿಗೆ ಇದ್ರ ಬಗ್ಗೆ ನಾನು ಫ್ಲೇವರ್ಡ್ ಮಿಲ್ಕ್ ಕೊಡೋದ್ರ ಬಗ್ಗೆ, ವಾರಕ್ಕೆ ಐದು ದಿನ ಫ್ಲೇವರ್ಡ್ ಮಿಲ್ಕ್ ಕೊಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ನಾನು ಮನವಿ ಮಾಡಿದ್ದೇನೆ. ಅದನ್ನ ನಾನು ಮುಖ್ಯಮಂತ್ರಿಗಳ ಹತ್ರ ಮುಂಚಿತವಾಗಿ, ಯಾಕಂದ್ರೆ ಇಲಾಖೆಯ ಮಂತ್ರಿ ಅವರಾಗಿರೋದ್ರಿಂದ ಅವ್ರ ಮುಂದೆ ಪ್ರಸ್ತಾಪವನ್ನ ಇಟ್ಟಿದ್ದೇನೆ. ಅದನ್ನ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅದರಂತೆ ನಾವು ನಿರ್ಣಯವನ್ನ ಮಾಡ್ತೇವೆ.
ಡಿ ಕೆ ಸುರೇಶ್ ಅವರು ಈಗ ಮಾಜಿ ಸಂಸದರಾಗಿದ್ದಾರೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ಈಗ ಬಮೂಲ್ನಲ್ಲಿ ಸಾಕಷ್ಟು ಅಕ್ರಮ ಅವ್ಯವಹಾರಗಳಾಗಿದೆ ಅಂತ ಹೇಳಿ ಇಡಿಗೆ ದೂರು ದಾಖಲಾಗಿದೆ. ಈಗಲೂ ಕೂಡ ಡಿ ಕೆ ಸುರೇಶ್ ಅವರನ್ನ ಕೇಂದ್ರ ಸರ್ಕಾರ ಗುರಿಯಾಗಿಸಿದೆ ಅಂತ ಈ ಮೂಲಕ.
ಇಲ್ಲ, ಯಾರು ಈಗ ನೋಡ್ರಿ, ಸಂಸ್ಥೆಗಳಿರ್ತಕ್ಕಂಥದ್ದೇನೆ ತನಿಖೆ ಮಾಡೋದಕ್ಕೆ. ಸಂಸ್ಥೆಗಳು, ವಿರೋಧ ಪಕ್ಷಗಳು, ವಿರೋಧಿಗಳು ಇದ್ದಾಗ್ಲೇನೆ ನಾವು ಎಚ್ಚೆತ್ತು ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಇಡಿಗೆ ಹಿಂದೆ ನಡೆದಿರ್ತಕ್ಕಂಥ ಪ್ರಕರಣಗಳ ಬಗ್ಗೆ ಯಾರೋ ಒಂದಷ್ಟು ಜನ ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಸೊ ಹಂಗ ಅಂದಾಕ್ಷಣಕ್ಕೆ ಇಡಿ ಎಲ್ಲಾನು ತನಿಖೆ ಮಾಡ್ತದೆ ಅಂತ ಅಂದ್ರೆ ಮಾಡ್ಲಿ, ಮುಕ್ತವಾಗಿ ನಾವು ಸಹಕಾರವನ್ನ ನಮ್ಮ ಬಮೂಲ್ನಿಂದ ನಾವು ಕೊಡ್ಲಿಕ್ಕೆ ಸಿದ್ಧವಾಗಿದ್ದೇವೆ. ನಾನಿನ್ನ ಆಡಳಿತನೇ ಶುರು ಮಾಡಿಲ್ಲ, ಆಗ್ಲೇ ನನ್ನ ಮೇಲೆ ಇಡಿ ಯಾಕೆ ಬರ್ತದೆ?
ಸರ್, ಈಗ ಬಿಜೆಪಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಸಣ್ಣ ಪುಟ್ಟ ವಿಚಾರಕ್ಕೂ ಬಿಜೆಪಿ ಕಚೇರಿಗೆ ಬಂದು ಕಾಂಗ್ರೆಸ್ ಕಾರ್ಯಕರ್ತರು ಗಲಾಟೆ ಮಾಡ್ತಾರೆ, ಹೋರಾಟ ಮಾಡ್ತಾ ಇದ್ದಾರೆ. ನಾವು ಏನ್ ಸುಮ್ಮನೆ ಇರೋದಿಲ್ಲ, ಕಾಂಗ್ರೆಸ್ ಕಚೇರಿಗೆ ನುಗ್ತೀವಿ ಅನ್ನೋ ಮಾತನ್ನ ನಿನ್ನೆ ಎಲ್ಲ ಹೇಳಿದ್ರು.
ದೇವ್ರು ಒಳ್ಳೇದ್ ಮಾಡ್ಲಿ.
Sir
sir, ರೈತರುಗಳಿಗೆ ಜೋಳ ಕೊಡೋದಕ್ಕೆ, ಯಾಕೆಂದ್ರೆ ಉತ್ಪಾದಕರಿಗೆ ಹಸುಗಳಿಗೆಲ್ಲ ಜೋಳ ಕೊಡೋದು ಬೇರೆ ಡೈರಿಗಳೆಲ್ಲ ಕೋಲಾರ ಆ ಕಡೆ ಎಲ್ಲ ಕೊಡ್ತಾ ಇದ್ದಾರೆ.
Thank you.
ನಮ್ಮಲ್ಲಿ ಮೊನ್ನೆ ಮೂರ್ ಮೂರು ಕೆಜಿ ಕೊಟ್ಟಿದ್ದಾರೆ ಪ್ರತಿಯೊಬ್ಬ ರೈತ ಒಂದು ವರ್ಷದಿಂದ. ಅದನ್ನೇನೋ ಒಂದು ಸ್ವಲ್ಪ ರೈಸ್ ಮಾಡಿ ಅದಕ್ಕೇನೋ ಒಂದು ಸಬ್ಸಿಡಿ ಹಣ ಅಂತ ಒಂದು ರೈತರುಗಳಿಗೆ ಕೊಡಂಗೆ ಮಾಡ್ಬೇಕು ಜೋಳ ಬೆಳೆಸೋದಕ್ಕೆ.
ಅದು ಅದು ಡೈರಿಯಿಂದ ಕೊಡುವಂಥದ್ದಲ್ಲ, ಇದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೊಡುವಂಥದ್ದು.
ಅದೇ ರಾಜ್ಯ ಸರ್ಕಾರ ಹಾಂ
ಅದ್ರ ಬಗ್ಗೆ ಸಬ್ಸಿಡಿ ರೇಟಲ್ಲೇ ಕೊಡೋದು. ಅದನ್ನ ಬಿತ್ತನೆ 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 ಜೋಳಗಳನ್ನ ಕೊಡುವಂಥದ್ದು.
ಕೊಡೋ ಅದೇ ಡೈರಿಯಿಂದ ಕೊಡೋಂಗೆ ಮಾಡ್ಬೇಕು ಸರ್. ಹಾಂ.
ಅದ್ರ ಬಗ್ಗೆನೂ ಕೂಡ ಚಿಂತನೆಯನ್ನ ಮಾಡ್ತಾ ಇದ್ದೀವಿ. ಯಾವ ರೀತಿ ಗುಣಮಟ್ಟದ ಜೋಳ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಆ ಅದೇನೇ ಮಾತಾಡಬೇಕು ಅಂತ ಅಂದ್ರೆ ಸರ್ಕಾರದ ಜೊತೆ ಕೂತು ಮಾತನಾಡಬೇಕು, ಇಲಾಖೆಯ ಮಂತ್ರಿಗಳ ಜೊತೆ ಕೂತು ಮಾತನಾಡಬೇಕು, ಅದನ್ನ ಮಾತನಾಡ್ತೇವೆ.
ಸರ್ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮಗಳಾಗಿವೆ ಚುನಾವಣೆ ಪ್ರಕ್ರಿಯೆಯಲ್ಲಿ ಅಂತೇಳಿ ಏನ್ ಕೇಂದ್ರದ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಅದ್ರ ಭಾಗವಾಗಿ ಇಲ್ಲಿ ಡಿ ಕೆ she ಉಪಮುಖ್ಯಮಂತ್ರಿಗಳು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲೇನೆ ಅದ್ರ ಬಗ್ಗೆ ನಮ್ಗೆ ದೂರುಗಳು ಬಂದಿದೆ, ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು?
ಅವರಿಬ್ರು ಹೇಳಿದಾರಲ್ಲ, ಅದೇ ನನ್ನ ಅಭಿಪ್ರಾಯ.
ಸರ್, ನೀವು ಸ್ವತಃ ಚುನಾವಣೆ.
ಇಲ್ಲಪ್ಪ, ಅವರಿಬ್ರು ಹೇಳಿದ್ಮೇಲೆ ನಂದೇನಿದೆ?